Guys, ಇವತ್ತು ಫುಲ್ ಹ್ಯಾಕರ್ ರೀತಿ ಟ್ರಿಕ್ಗಳೈತೆ, ನೋಡ್ಬೋದು ಯಾವ ರೀತಿ ಐತೆ ಹ್ಯಾಕರ್ಗಳು ಟ್ರಿಕ್, ನೋಡ್ಬೋದು ಯಾವ ರೀತಿ ಐತೆ, ನೋಡ್ಬೋದು ತಲೆ ಎಲ್ಲ ಬರ್ತೈತೆ. So guys, welcome back to our channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Govi. ನೀವು ನೋಡ್ತಿರೋ channel Govi 318. So guys, video ಶುರು ಮಾಡೋಕ್ಕೂ ಮುಂಚೆ ಒಂದು ರಿಕ್ವೆಸ್ಟು, ಮೊದಲು ಲೈಕ್ ಮಾಡಿ ಗೈಸ್. ವಿಡಿಯೋಗೆ ಲೈಕ್ ಮಾಡಿರಲ್ಲ ನೀವು, ಲಾಸ್ಟ್ವರೆಗೂ ನೋಡ್ಬಿಟ್ಟು ಹಂಗೆ ಹೊಂಟೋಗ್ಬಿಡ್ತೀರಾ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಆಮೇಲೆ ಬೆಲ್ ಐಕಾನ್ನ ಆಲ್ಗಾದರೂ ಸೆಟ್ ಮಾಡಿ, ಟನ ಟನ ಅಂತಾದರೂ ಅಲ್ಲಾಡಿಸಿ ನೋಡಿ ಯಾವ ರೀತಿ ಸೌಂಡ್ ಬರ್ತೈತೆ, ಈ ರೀತಿ ಬರ್ಸಿ. ಸರಿ ಬನ್ನಿ ವಿಡಿಯೋನ ಶುರು ಮಾಡೋಣ ಟ್ರಿಕ್ ನಂಬರ್ 1 ಇಂದ. So guys, trick number 1 use ಮಾಡೋಕ್ಕೆ ಪೀಕ್ ಹತ್ರ ಬರಬೇಕು ಗೈಸ್. ಪೀಕ್ ಹತ್ರ ಈ ರೀತಿ ಎಲ್ ಶೇಪ್ ಹೌಸ್ಗೆ, ಎಲ್ ಶೇಪ್ ಹೌಸಲ್ಲಿ ಬಂದ್ಬಿಟ್ಟು ಈ ರೀತಿ ಟೆಲಿಪೋರ್ಟರ್ ಇಸ್ಕೋಬೇಕು. ಟೆಲಿಪೋರ್ಟಲು ಶಾಪಿಂಗ್ ಹತ್ರ ಆದರೂ ಇಸ್ಕೊಬನ್ನಿ, ಇಲ್ಲ ಇದರಲ್ಲಾದರೂ ಇಸ್ಕೊಳ್ರಿ. ಇದರಲ್ಲಿ ಇಸ್ಕೊಂಡು ಈ ರೀತಿ ನೋಡಿ ಎಲ್ಲ ಕಡೆ ರೆಡ್ ಕಲರ್ ಬರುತ್ತೆ. ಈ ರೀತಿ ಬ್ಲೂ ಕಲರ್ ಬಂದು ಜಾಗಲೇ ಸೆಟ್ ಮಾಡಿ ನೋಡಿ ಬಂತು. ಈ ರೀತಿ ಸೆಟ್ ಮಾಡಿಬಿಟ್ಟು ಯೂಸ್ ಮಾಡಿ. ಒಂದೊಂದ್ಸತಿ ಹೋಯ್ತೀರಾ, ಒಂದೊಂದ್ಸತಿ ಹೋಗಿಲ್ಲ ಅಂದರೆ ಏನು ಮಾಡ್ಬೇಕಂದ್ರೆ ಈ ರೀತಿ ವಾಲ್ ಎತ್ಕೊಂಡು ಹಿಂಗೆ ಹಾಕ್ಬೇಕು. 3 ವಾಲ್ ಹಾಕ್ಬೇಕು, ಒಂದರಿಂದ ಒಂದು ಹಾಕ್ಬೇಕು. ನೋಡಿ ಹೆಂಗೆ ಹಾಕ್ತಾಯಿದ್ದೀನಿ ಹಂಗೆ ಹಾಕಿ, ನನ್ನ ರೀತಿನೇ ಹಾಕಿ ವಾಲು. ಇಲ್ಲಾಂದರೆ ಎಲ್ಲಾದರೂ ವಾಲಿಂದ ಸಿಗಾಕಬಿಡ್ತೀರಾ. ಈ ರೀತಿ ವಾಲ್ ಹಾಕಿದ್ರೆ ಈ ರೀತಿ ಮೆಟ್ಲು ಹಿಂದೆ ಹೋಗ್ಬಿಡ್ತೀರಾ. ಯೂಸ್ ಮಾಡಿದ್ದೆ ಟೆಲಿಪೋರ್ಟಲು. ನೋಡ್ಬೋದು ಯಾವ ರೀತಿ ಹೋಗಿದ್ದೀನಿ ಅಂತ. ಇಲ್ಲಿಂದ ಆಚೆ ಬರೋಕ್ಕೆ ಆಗೋದು ಇಲ್ಲ, ಎನಿಮಿನೂ ಒಳಗೆ ಬರೋಕ್ಕಾಗಲ್ಲ. ಒಳಗೆ ಬಂದರೂ ಹೊಡಿಯೋಕ್ಕಾಗಲ್ಲ, ಅವ್ನು ನಿಮ್ಗೆ ಹೊಡಿಯೋಕ್ಕಾಗಲ್ಲ, ನೀವು ಅವ್ನಿಗೆ ಹೊಡಿಯೋಕ್ಕಾಗಲ್ಲ. ಇಲ್ಲಿ ಸಿಗಾಕಬಿಟ್ಟಿರ್ತೀರ. ಆಚೆ ಹೋಗ್ಬೇಕಂದ್ರೆ ಏನಿಲ್ಲ, ಟೆಲಿಪೋರ್ಟಲ್ಲಿ ಯೂಸ್ ಮಾಡಿದ್ರೆ ಈ ರೀತಿ ಆಚೆ ಬಂದ್ಬಿಡ್ತೀರಾ. ಹುಷಾರು ಗೈಸ್, ಆರಾಮಾಗಿ ರ್ಯಾಂಕ್ ಪುಷ್ ಅಂತೂ ಆರಾಮಾಗಿ ಮಾಡ್ಬೋದು. ಆದರೆ ಅದ್ರೊಳಗಿಂದ ಎನಿಮಿನ ಹೊಡಿಯೋಕ್ಕಾಗಲ್ಲ, ಅದೊಂದೇ ಪ್ರಾಬ್ಲಮ್ಮು. ಸೊ ಬನ್ನಿ ಟ್ರಿಕ್ ನಂಬರ್ 2 ಕಡೆ ಹೋಗೋಣ. So guys, trick number 2 use ಮಾಡೋಕ್ಕೆ ಬರ್ಮುಡಾಯಿಂದ ನೆಕ್ಸ್ಟ್ ಮ್ಯಾಪ್ಗೆ ಫ್ಲೈಟಲ್ಲಿ ಬಂದ್ವಿ. ಫ್ಲೈಟಲ್ಲಿ ಬಂದ್ಬಿಟ್ಟು ಇಳಿದ್ವಿ ಜಿಪ್ಪೆ ಹತ್ರ. ಜಿಪ್ಪೆ ಹತ್ರ ಇಳಿದ್ಬಿಟ್ಟು ಲೂಟೆಲ್ಲ ಮಾಡ್ಕೊಂಡು ಟೆಲಿಪೋರ್ಟರ್ ಇಸ್ಕೊಂಡು ಬಂದ್ವಿ ವೀಡಿಯೋ ಮಾಡೋಣ ಅಂತ. ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿದೆ, ಅವಾಗೆ ಫುಲ್ಲು ಲ್ಯಾಗ್ ಹೊಡಿಯೋಕ್ಕಾಯ್ತು. ಅವಾಗೆ ಎನಿಮಿ ಕೂಡ ಬಂದ್ಬಿಟ್ಟವನೆ. ನೋಡ್ಬೋದು ಹೆಂಗೆ ಹೊಡಿತವನೆ ಅಂತ ಎನಿಮಿ ಬೇರೆ. ಅಂದು ವಾಲ್ ಹಾಕಿ ರಪ್ಪ ಅಂತ ಟೆಲಿಪೋರ್ಟರ್ ಎತ್ತಿ ಇಲ್ಲೇ ಪಕ್ಕದಲ್ಲೇ ಇದಿತ್ತು ಕಂಟೈನರು, ನನಗೂ ಗೊತ್ತಿಲ್ಲ ಇದ್ರೊಳಗೆ ಹೋಗ್ಬೋದಂತ. ಹಂಗೆ ಟ್ರೈ ಮಾಡಿದೆ, ಹೋಗ್ಬಿಟ್ಟೆ ಚಕ್ ಅಂತ. ಹಂಗೆ ನೋಡ್ಬೋದು ಆರಾಮಾಗಿ ಇಲ್ಲಿ ಹೋಗ್ಬಿಟ್ಟು ಬಚ್ಚಿಕೊಂಡಿದ್ದೀನಿ. ಇವಾಗ ಬರೀ 9 HP ಉಳಿಸಿದ್ದ ಅವನು. ಬಂದ ನೋಡಿ ಇಲ್ಲಿ ಒಳಗಡೆ, ಮತ್ತೆ ವಾಪಸ್ ಹೊಂಟೋದ. ಈ ರೀತಿ ಎನಿಮೀಸ್ಗಳು ಕ್ವಾಟ್ಲೆ ಕೊಡ್ಬೋದು ನೀವು ಕೂಡ. ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮೊದಲು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ತುಂಬ ಜನ ವ್ಯೂಸು ನೋಡ್ಬೋದು. ಏನೋ ಎಸಿತವನೆ, ಗ್ರೆನೇಡ್ ಎಸೆದ್ರು ಬರಲ್ಲ ಇದ್ರೊಳಗೆ. ಫ್ಲಾಶ್ ಫ್ರೀಸ್ ಎಸೆದ್ರೆ ಡ್ಯಾಮೇಜ್ ಬೀಳುತ್ತಷ್ಟೇ, ಗ್ರೆನೇಡ್ ಎಲ್ಲ ಎಸೆದ್ರೆ ಒಳಗಡೆ ಬರಲ್ಲ. ಆರಾಮಾಗಿ ಕ್ಯಾಂಪ್ ಹೊಡಿಬೋದು, ಎನಿಮೀಸ್ಗೆ ಈ ರೀತಿ ಕ್ವಾಟ್ಲೆ ಕೊಡ್ಬೋದು. ಸೆಂಟರ್ನ ಕ್ಯಾರೆಕ್ಟ್ರು ಬಿಟ್ಟೆ ಇದ್ರೊಳಗಿರುತ್ತೆ ಅಂತ ನೋಡಿದ್ರೆ ಅದು ಆಚೆ ಹೊಂಟೋಯ್ತು. ಏನು ಮಾಡೋದು, ಅಲ್ಲಿ ಹೋಗ್ಬಿಟ್ಟು ಹೊಡೆದ್ಬಿಟ್ಟು ಬರೋಣ ಅಂತಿದ್ದೆ. ಮೆಡಿಕಿಟ್ ಬೇರೆ ಇಲ್ಲ, ಇರೋದೇ ಒಂದು ಮೆಡಿ ಅಂತ ಇದ್ರೊಳಗೆ ಇದ್ದೀನಿ. ನೋಡ್ಬೋದು ಅವ್ರ ಟೀಮೇಟ್ ಬೇರೆ ಬಂದ ಇನ್ನೊಬ್ಬ. ನೋಡೋಣ ಇರ್ರಿ, ಯಾರಾದರೂ ಬರ್ತಾರ ಇದ್ರೊಳಗೆ ಅವ್ರಿಬ್ರಲ್ಲಿ ಒಬ್ರು. ನೋಡ್ಬೋದು ಮತ್ತೆ ಒಬ್ಬ ಬಂದ. ನೋಡ್ಬೋದು ಡ್ಯಾಮೇಜ್ ಕೊಟ್ಟೆ ಫುಲ್ಲು, ಒಂಟೆ ಹೋದ ಆಚೆ. ಆಚೆ ಹೋದ್ಮೇಲೆ ಹೊಡಿಬೇಡಿ ಗೈಸ್, ಆಚೆ ಹೋದ್ಮೇಲೆ ಹೊಡೆದ್ರೆ ನಿಮ್ಮನ್ನ ಗರೇನಾದವ್ರು ಎಲಿಮಿನೇಟ್ ಮಾಡ್ತಾರೆ. ಇದ್ರೊಳಗಿದ್ದಾಗ ಬೇಕಾದ್ರೆ ಹೊಡೀರಿ, ಇದ್ರೊಳಗೆ ಬಂದರೆ ಅವನು ಒಳಗಿರ್ತಾನಲ್ಲ ಹೊಡಿಬೋದು. ಆಚೆ ಹೋದಾಗ ನೀವು ಆಚೆ ಹೋಗ್ಬಿಟ್ಟು ಹೊಡೀರಿ, ಇದ್ರ ಒಳಗಿಂದ ಹೊಡೆದ್ರೆ ಎಲಿಮಿನೇಟ್ ಮಾಡಿಬಿಡ್ತಾರೆ. ಸೊ ಬನ್ನಿ ಟ್ರಿಕ್ ನಂಬರ್ 3 ಕಡೆ ಹೋಗೋಣ ಗೈಸ್. ಸೊ ಮತ್ತೆ ನೆಕ್ಸ್ಟ್ ಮ್ಯಾಪಿಂದ ಫ್ಲೈಟಲ್ಲಿ ಬರ್ಮುಡಾ ಮ್ಯಾಪಿಗೆ ಬಂದ್ವಿ. ಬರ್ಮುಡಾ ಮ್ಯಾಪಲ್ಲಿ ಬಂದ್ಬಿಟ್ಟು ಕ್ಲಾಕ್ ಟವರಲ್ಲಿ ಇದ್ದೀವಿ. ಕ್ಲಾಕ್ ಟವರ್ ಹತ್ರ ಈ ರೀತಿ ಈ ಸೈಡ್ ಬರಬೇಕು, ಲೆಫ್ಟ್ ಸೈಡು ಹತ್ತಿದ್ದೆ ಮೆಟ್ಲು ಹತ್ತಿದ್ದೆ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಈ ರೀತಿ ಮಂಚ ಇರುತ್ತೆ. ಈ ಮಂಚ ಮೇಲೆ ನಿಂತ್ಕೊಂಡು ಎಗರ್ಬಿಟ್ಟು ಇದು ಸೆಂಟೋನ ಕ್ಯಾರೆಕ್ಟರ್ ಯೂಸ್ ಮಾಡಿದ್ರೆ ಸಾಕು. ಇಲ್ಲಿ ನೋಡಿ ಮೇಲೆ ಹೋಗ್ಬಿಟ್ಟೈತೆ ಅದು. ಆಮೇಲೆ ಯೂಸ್ ಮಾಡಿದ್ರೆ ಸಾಕು, ಈ ರೀತಿ ಮೇಲೆ ಬಂದ್ಬಿಡ್ತೀರಾ. ಎನಿಮಿ ನೋಡಿ ಈ ರೀತಿ ಕಾಯ್ಕೊಂಡು ಕೂತಿರ್ತಾನೆ ನಿಮ್ಗೆ ಹೊಡಿಯೋಕ್ಕೆ, ಅವನು ಗೊತ್ತೇ ಇರಲ್ಲ ನಿಮಗೆ. ಹಿಂಗೆ ಹೊಡೆದ್ಬಿಟ್ಟು ಹೆಡ್ ಶಾಟ್ಗೆ ಕಿಲ್ ಎತ್ಕೋಬೋದು. CS ಅಲ್ಲೂ ಯೂಸ್ ಆಗುತ್ತೆ, BR ಅಲ್ಲೂ ಯೂಸ್ ಆಗುತ್ತೆ. ಬೇಕಾದ್ರೆ ಇಲ್ಲಿ ಕ್ಯಾಂಪ್ ಕೂಡ ಹೊಡಿಬೋದು, ಆದರೆ ಅಲ್ಲಿಂದ ಆಚೆ ಬರೋಕ್ಕಾಗಲ್ಲ ಅಷ್ಟೇ ಗೈಸ್. ಬನ್ನಿ ಟ್ರಿಕ್ ನಂಬರ್ 4 ಕಡೆ ಹೋಗೋಣ. ಸೊ ಇವತ್ತು ಎಂಥ ಕ್ರಾಫ್ಟ್ ಲ್ಯಾಂಡ್ ಕೋಡ್ ತಂದಿದ್ದೀನಿ ಅಂದರೆ ಫುಲ್ ಹ್ಯಾಕರ್ ಥರ. ಮೊದಲು ಇಲ್ಲಿ ಬಂದ್ಬಿಟ್ಟು ಕ್ರಾಫ್ಟ್ ಲ್ಯಾಂಡಲ್ಲಿ ಇಲ್ಲಿದ್ದು ಪಾಸ್ವರ್ಡ್ ಗೈಸ್, ಈ ಪಾಸ್ವರ್ಡ್ 143 ಅಂತ ಹಾಕಬೇಕು. ಇಲ್ಲಿ ಗೇಮ್ದು ಇರುತ್ತಲ್ಲ ಅದು ಐಕಾನ್ ಕ್ಲಿಕ್ ಮಾಡಿ ಇದು ಹಾಕ್ಬಿಟ್ಟು ಇಲ್ಲಿ ನೋಡ್ಬೋದು ಸ್ಪೀಡು, HP, no damage ಎಲ್ಲ ಐತೆ, ಜಂಪ್ I ಅದೆಲ್ಲ ಇರುತ್ತೆ. ನೋಡ್ಬೋದು ನೀವು ವೀಡಿಯೋದಲ್ಲಿ ನೋಡಿರ್ತೀರಾ, ಶಾರ್ಟ್ ವೀಡಿಯೋದಲ್ಲಿ ಫ್ರೀ ಫೈರ್ದು ಅವ್ನು ಯಾರೋ ಹಾಕ್ತಾನೆ ಈ ರೀತಿ ಹೈಟಿಗೆ ಜಂಪ್ ಮಾಡಿಬಿಟ್ಟು ಹೊಡಿಯೋದು, ಬಾಡಿ ದಪ್ಪ ಮಾಡ್ಕೊಳ್ಳೋದು, ತಲೆ ದಪ್ಪ ಮಾಡ್ಕೊಂಡಿರ್ತಾರೆ. ನಿಮಿಷ ನೋಡ್ಬೋದು ಯಾವ್ಯಾವ ರೀತಿ ಐತೆ ಅಂತ. ಇದರಲ್ಲಿ ಯಾರೋ ರಿಕ್ವೆಸ್ಟ್ ಹಾಕ್ಬಿಟ್ಟಿದ್ರು, ಅದಕ್ಕೆ ಅಪ್ಸೆಟ್ ಮಾಡಿದೆ. ಮತ್ತು ನೋಡ್ಬೋದು ಇದರಲ್ಲಿ ಏನೇನೋ ಐತೆ. ಇಲ್ಲಿ ಇನ್ನೂ ಒಂದು ದೆವ್ವದ ಕಣಗೆ ಈ ಸೈಡ್ ಒಂದು ಐತೆ, ಅದನ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ 1 1 4 1 4 ಅಲ್ಲ 132 ಹಾಕ್ಬೇಕು. 132 ಹಾಕ್ಬಿಟ್ಟು ಕೊಟ್ಟರೆ ಇಲ್ಲಿ ಬಾಡಿ ದಪ್ಪ ಆಗ್ಬಿಡುತ್ತೆ. ನೋಡ್ಬೋದು ಬಾಡಿ, ಆಮೇಲೆ ಹೆಡ್ ಅಂತಲೂ ಐತೆ, ಹೆಡ್ ಕೂಡ ದಪ್ಪ ಮಾಡ್ಕೋಬೋದು ನೀವು ಬೇಕಾದ್ರೆ. ಇದು ಬಾಡಿ ಬೇಡ ಅಂದರೆ ಇವಾಗ ನೋಡ್ಬೋದು ಹೆಡ್ಡು ಎಷ್ಟು ದಪ್ಪ ಆಗೈತೆ ಅಂದರೆ ಅದು ನಂಗೆ ಕಾಣಿಸ್ತಾನೆ ಇಲ್ಲ, ಅಷ್ಟು ದಪ್ಪ ಆಗೈತೆ. ನಿಮ್ಮ ಟೀಮೇಟ್ನ ಕೇಳಿ ಬಾಡಿ ದಪ್ಪ ಮಾಡಿಬಿಟ್ಟು ಹೆಡ್ ದಪ್ಪ ಮಾಡಿಬಿಟ್ರೆ ಎಷ್ಟು ದಪ್ಪ ಆಗುತ್ತೆ ಅಂತ ನಿಮ್ಮ ಟೀಮೇಟ್ ಹತ್ರ ಇಸ್ಕೊಳ್ಳಿ. ಮತ್ತು ಇಲ್ಲಿ ಹೆಡ್ ಮಾತ್ರ ದಪ್ಪ ಮಾಡ್ಬೋದು. ಈ ರೀತಿ ಯಾವ ರೀತಿ ಕಾಣಿಸುತ್ತೆ ನೋಡ್ಬೋದು, ಬರೀ ತಲೆ ಮಾತ್ರ. ಸೊ ಇವತ್ತಿನ ವೀಡಿಯೋದಲ್ಲಿ ಇಷ್ಟ ಗೈಸ್. ಮ್ಯಾಪ್ ಕೋಡ್ ಕೊಟ್ಟಿಲ್ಲ ಅಲ್ಲ, ಡಿಸ್ಕ್ರಿಪ್ಷನು ಇಲ್ಲ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಕಾಪಿ ಮಾಡ್ಕೊಳ್ಳಿ. ಹಂಗೆ ಇಲ್ಲಿ ಸ್ಕ್ರೀನ್ ಮೇಲೂ ತೋರಿಸ್ತೀನಿ, ಸ್ಕ್ರೀನ್ಶಾಟ್ ಹೊಡ್ಕೊಳ್ಳೋಂಗಿದ್ರೆ ಹೊಡ್ಕೊಳ್ರಿ.